ಅಧಿಕಾರ ಐತೆ ಮತ್ತೆ.
ನೀವು ಕಾನೂನು ಪ್ರಕಾರ ನೀವು ಓನ್ಲಿ ಅವ್ರನ್ನ ಬೇರೆ ಕಡೆ ಕಳಿಸಿದ್ದು ಇದಿಲ್ಲ. ನೀವು ಕಾನೂನು ಪ್ರಕಾರ ಏನ್ ಕ್ರಮ ಕೈಗೊಂಡಿರಿ? ಸಮಾಜಕ್ಕೊಬ್ರು ಮಾರ್ಗದರ್ಶನ ಆಗಿ ಆಗ್ಬೇಕಾಗಿರೋರು ಸಮಾಜ ದ್ರೋಹ ಕೆಲಸ ಮಾಡ್ತಾರೆ ಅಂತಂದ್ರ ಇದು ಯಾವ ನ್ಯಾಯ? ಶಿಕ್ಷಣ ಇಲಾಖೆಯಲ್ಲಿ
ಚಪ್ಪಲಿಯಿಂದ ಹೊಡೆಸ್ಕೊಂಡಂತ ಅಂದಾನೆ ಹಿರೇಮಠರು ಫೋನ್ ಮಾಡಿ ನೀವು ಕಂಪ್ಲೇಂಟ್ ಕೊಡಬೇಡ ಅಂತ ಹೇಳಿರೋ ಇಲ್ಲ? ನೀವು ಕಂಪ್ಲೇಂಟ್ ಕೊಡಾಕ್ ಹೋಗ್ಬೇಡ್ರಿ, ಮುಂದ ಅವರು ಕಂಪ್ಲೇಂಟ್ ಕೊಟ್ರ ನಿಮಗೂ ತೊಂದರೆ ಆಗತ್ತನ್ನ ಪದ ನೀವು ಬಳಸಿರೋ ಇಲ್ಲ? ಕಟ್ಟುನಿಟ್ಟಿನ ಶ್ರದ್ಧೆಯಿಂದ ಧರ್ಮ ಪಾಲಿಸುವವರಿಗೆ ಈ ಘಟನೆ ಅತೀವ ಘಾಸಿಯನ್ನುಂಟು ಮಾಡಿದೆ. ಅಮೀನಾ ಕೋಳೂರ್ ಅವರ ವಿರುದ್ಧ ಪ್ರತ್ಯಕ್ಷ ಸಾಕ್ಷಿಗಳಿದ್ದರೂ ಅಮಾನತ್ತು ಮಾಡದಿರುವುದು ಇಡೀ ವೀರಶೈವ ಲಿಂಗಾಯತ ಜಂಗಮ ಸಮಾಜಕ್ಕೆ ಮಾಡಿದ ಅವಮಾನ ಎಂದು ಪರಿಗಣಿಸುತ್ತದೆ.
ಒಂದ್ಸಲ ಏನಾದ್ರೂ ಅವ್ರಿಗೆ ಬರೇ ಕಾಲ್ ಬಡದ್ರೆ ನಾವು ಅವ್ರ ಪಾದ ಮುಟ್ಟಿ ನಮಸ್ಕಾರ ಮಾಡೋಂಥ ಸಂಸ್ಕಾರ ನಮ್ದು. ಈಗ ಅವ್ರಿಗೆ ಸ್ಲಿಪ್ಪರ್ಲೇ ಹೊಡೆದಿದಾರ, ಚಪ್ಪಲಿಲೇ ಹೊಡೆದಿದಾರ. ಅವ್ರಿಗೆ ವಾಪಸ್ ಅಯ್ಯಾಚಾರ ಮಾಡ್ಬೇಕು, ಇನ್ನೊಂದು ಮಗ್ದೊಂದು ಮತ್ತು ಧಾರ್ಮಿಕ ಕಾರ್ಯಕ್ರಮ ನೂರೆಂಟು ಇದಾವ. ಆತ ಬಹಳ ಮಾನಸಿಕವಾಗಿ ಕುಗ್ಬಿಟ್ಟಿದಾರ. ನಾವು ಅವ್ರ ಮೇಲೆ ಸೂಕ್ತವಾಗಿ ಕ್ರಮ ಏನಾದ್ರು ತಗೋಲಿಲ್ಲ ಅಂದ್ರ ನಾವು ಆದಷ್ಟು ಬೇಗ ಇನ್ನೂ ಒಂದು ವಾರದಲ್ಲಿ ನೀವೇನಾದ್ರು ಕ್ರಮ ತಗೋಲಿಲ್ಲ ಅಂದ್ರ ನಾವು ಇಳಕಲ್ ಬಂದು ಕರೆ ಕೊಡ್ತೀವಿ. ಮುಂದಾಗುವ ಆ ಶಿಕ್ಷಕರಿಗೆ ಆಗುವ ಅನಾಹುತಕ್ಕೆ ಮುಂದೆ ಏನಾದ್ರು ಬೆಳವಣಿಗೆ ಆಗೋಕೆ ಕಾರಣ ಈ ಶಿಕ್ಷಣ ಇಲಾಖೆ ಅಂತ ನಾನು ನೇರ ಆರೋಪ ಆ ಶಿಕ್ಷಣ ಇಲಾಖೆ ಮೇಲೆ ಮಾಡ್ತೀನಿ.
ಇಬ್ರು ಶಿಕ್ಷಕರೇ ಅಲ್ಲಿ ತಾನು ನಾನು ಮಹಿಳೆ, ನನಗೇನು ಯಾರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ನಾನು ಏನ್ ಮಾಡಿದ್ರು ನಡೀತದೆ ಅನ್ನುವಂತ ಭಾವನೆಯಿಂದ ಆ ತಾಯಿ ಅಮೀನಾ ಕೋಳೂರ್ ಅವರು ದರ್ಪವನ್ನು ತೋರಿಸಿದ್ದಾರೆ ಅನ್ನುವಂತಹದ್ದು ಇವ್ರು ಯಾರು ನನಗೆ ಹೇಳಿಲ್ಲ. ನಾನು ವಿಡಿಯೋದಲ್ಲಿ ನೋಡಿದ್ದೆ ನೋಡಿದ್ರೆ ಗೊತ್ತಾಗುತ್ತೆ ಎಲ್ಲರಿಗೂ. ಆ ತಾಯಿಯನ್ನ ನೀವು ಸ್ವಲ್ಪ ದಿವಸ ಮಟ್ಟಿಗೆ ಆದ್ರೂ ಕೂಡ ಅವ್ರನ್ನ ಅಮಾನತು ಮಾಡ್ಬೇಕು. ಅವರಿಗೆ ತೆಗೆದುಕೊಳ್ಳಿಲ್ಲ ಅಂತಂದ್ರ ಇಲ್ಲ ಸಾರ್ವಜನಿಕವಾಗಿ ಇಳಕಲ್ ನಗರದೊಳಗೆ ಬಂದವರು ಕ್ಷಮೆ ಕೇಳ್ಬೇಕು. ಆ ಶಿಕ್ಷಕಿಯವರು ಸಾರ್ವಜನಿಕ ಸ್ಥಳದೊಳಗೆ ನಿಂತ್ಕೊಂಡು ಆ ಶಿಕ್ಷಕರ ಮುಂದೆ ನಿಂತ್ಕೊಂಡು ಕ್ಷಮೆ ಕೇಳ್ಬೇಕು ಅಂತಂದ್ರೆ ಇನ್ನೊಂದು ವಾರ ನಮ್ಮ ಪರಶುವರು ಹೇಳಿದಾಗೆ ಇನ್ನೊಂದು ವಾರದೊಳಗೆ ಈ ಕ್ರಮ ಆಗ್ಲಿಲ್ಲ ಅಂತಂದ್ರೆ ಇಳಕಲ್ ಬಂದ್ ಮಾಡಿ ಅವ್ರ ಜೊತೆಲಿ ನಾನು ನಿಂತ್ಕೊಂಡು ಪ್ರತಿಭಟನೆ ಮಾಡ್ತೇನೆ ಅನ್ನುವಂತಹದನ್ನ ಹೇಳಿ.
ಶಿಕ್ಷಕನಿಗೆ ಚಪ್ಪಲಿಯಿಂದ ಹೊಡೆದ ಮಹಿಳಾ ಶಿಕ್ಷಕಿ ವಿರುದ್ಧ ಕಾನೂನು ಹೋರಾಟಕ್ಕೆ ಸಜ್ಜಾದ ಜಂಗಮ ಸಮಾಜ. ಹೌದು, ತಮ್ಮದೇ ಶಾಲೆಯಲ್ಲಿ ಕೆಲಸ ಮಾಡುವ ಇನ್ನೊಬ್ಬ ಶಿಕ್ಷಕ ಅಂದಾನೆಯ ವಸ್ತ್ರದವರಿಗೆ ಚಪ್ಪಲಿಯಿಂದ ಎಲ್ಲರ ಮುಂದೆ ಹೊಡೆದು ಅವಮಾನಿಸಿದ ಶಿಕ್ಷಕಿ ಅಮೀನಾ ಕೋಳೂರ್ ಅವರ ವಿರುದ್ಧ ಇಳಕಲ್ ಹಾಗೂ ಹುನಗುಂದ ಜಂಗಮ ಸಮಾಜ ಮುಖಂಡರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ನಮ್ಮ ಜಂಗಮ ಸಮಾಜದವರು ಅಂದಾನೆಯ ವಸ್ತ್ರದವರಿಗೆ ಚಪ್ಪಲಿಯಿಂದ ಹೊಡೆದಿದ್ದು ಅಕ್ಷಮ್ಯ ಅಪರಾಧವಾಗಿದೆ. ನಮ್ಮ ಸಮಾಜದವರಿಗೆ ಅಷ್ಟೇ ಅಲ್ಲ, ಇನ್ನು ಯಾವ ಸಮಾಜದವರಿಗೂ ಈ ರೀತಿ ಚಪ್ಪಲಿಯಿಂದ ಹೊಡೆಯಬಾರದು, ಹೊಡೆದಿದ್ದು ಅಕ್ಷಮ್ಯ ಅಪರಾಧ. ಅದಕ್ಕಾಗಿ ಈ ಕೂಡಲೇ ಶಿಕ್ಷಕಿ ಅಮೀನಾ ಕೋಳೂರ್ ಅವರನ್ನ ಅಮಾನತು ಮಾಡಿ ಕೆಲಸದಿಂದ ವಜಾಗೊಳಿಸಬೇಕೆಂದು ಇಳಕಲ್ ಹಾಗೂ ಹುನಗುಂದ ಜಂಗಮ ಸಮಾಜದ ಮುಖಂಡರು ಶಿಕ್ಷಕಿಯ ವಿರುದ್ಧ ಪ್ರತಿಭಟನೆ ಮಾಡಿ ಕಾನೂನು ಕ್ರಮ ಜರುಗಿಸುವಂತೆ ಮನವಿ ಮಾಡಿದ್ದಾರೆ. ಪ್ರತಿಭಟನೆ ಹೋರಾಟಕ್ಕೆ ಗುಳ್ಳೆದಗುಡ್ಡದ ಅಮರೇಶ್ವರ ಮಠದ ಪೂಜ್ಯರಾದ ಶ್ರೀ ನೀಲಕಂಠ ಶಿವಾಚಾರ್ಯರ ಬೆಂಬಲ. ವಿವಿಧ ಸಂಘಟನೆಗಳ ಮುಖಂಡರು ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ತಪ್ಪಿತಸ್ಥ ಶಿಕ್ಷಕಿಗೆ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು.
ಅಧಿಕಾರ ಐತೆ ಮತ್ತೆ.
ನೀವು ಕಾನೂನು ಪ್ರಕಾರ ನೀವು ಓನ್ಲಿ ಅವ್ರನ್ನ ಬೇರೆ ಕಡೆ ಕಳಿಸಿದ್ದು ಇದಿಲ್ಲ. ನೀವು ಕಾನೂನು ಪ್ರಕಾರ ಏನ್ ಕ್ರಮ ಕೈಗೊಂಡಿರಿ?
ಏನ್ ಸರ್?
ಏನ್
ಅದು ಇಲ್ರಿ, ಆಕ್ಷನ್ ತಗೊಳಕಿಲ್ರಿ
ಮೇಡಮ್, ಈಗ ಕೈಗೊಳ್ಳಬೇಕು. ಯಾಕಂತಂದ್ರ ಒಬ್ಬ ಶಿಕ್ಷಕ ಸಮಾಜಕ್ಕೊಬ್ರು ಮಾರ್ಗದರ್ಶನ ಆಗಿ ಆಗ್ಬೇಕಾಗಿರೋರು ಸಮಾಜ ದ್ರೋಹ ಕೆಲಸ ಮಾಡ್ತಾರಂತಂದ್ರ ಇದು ಯಾವ ನ್ಯಾಯ? ಶಿಕ್ಷಣ ಇಲಾಖೆಯಲ್ಲಿ ಈಗ ನೀವು ಸುಪ್ರೀಂ ತಾಲೂಕಿಗೆ ಇವತ್ತು ಆಲ್ರೆಡಿ ಐದ್ ದಿವಸ ಆಯ್ತು.
ಸರ್, ಅದು ಅವ್ರು ಹಂಗ್ ಮಾಡಿದ್ದು
ಈಗ ಐದನೇ ದಿವಸ ಈಗ
ಅಲ್ಲ, ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗೆ ಏನ್
ತಪ್ಪು ಅದಾರಿ ಅದು ತಪ್ಪು.
ಒಬ್ಬೊಬ್ಬರು ಮಾತಾಡ್ರಿ ಅವ್ರಿಗೆ.
ನಾನು ಅವ್ರಿಗೆ ಡಿ ಡಿ ಪಿ ಸರ್ಗೆ ಇವ್ರು ಸಹಿ ಇರ್ಲಿಕ್ಕಂದ್ರು ಹಿಂಗ್ ಹಿಂಗ್ ರಿಪೋರ್ಟ್ ಐತಿ ಸರ್, ಇಮಿಡಿಯೇಟ್ಲಿ ಆಕ್ಷನ್ ತಗೋರಂತ ಮೆಸೇಜ್ನು ಮಾಡೀನ್ರಿ, ಹಾಕೀನಿ, ವಾಟ್ಸಪ್ಪಿಗೂ ಹಾಕೀನಿ.
ರೈಟ್ ಮೇಡಮ್, ಈಗ ನೀವು ಅವ್ರ ಮ್ಯಾಗ ಒಂದು ಕಂಪ್ಲೇಂಟ್ ಕೊಟ್ಬಿಡ್ರಲ್ಲ ಸ್ಟೇಷನ್ಗೆ.
ನಾವ್ ಹೆಂಗ್ ಕಂಪ್ಲೇಂಟ್
ಹೌದ್ರಿ, ನಿಮ್ ನಿಮ್ ಇಲಾಖೆಯಲ್ಲಿ ಮೇಡಮ್, ನೀವು ನೀವು
ಏ ತರ್ರಿ ತರ್ರಿ ಏ ತರ್ರಿ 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 ಸರ್. ಚಪ್ಪಲಿಯಿಂದ ಹೊಡ್ಸ್ಕೊಂಡಂತ ಅಂದಾನೆ ಹಿರೇಮಠರು ಫೋನ್ ಮಾಡಿ ನೀವು ಕಂಪ್ಲೇಂಟ್ ಕೊಡಬೇಡ ಅಂತ ಹೇಳಿರೋ ಇಲ್ಲ?
ಅವರು ನನ್ಗ ಒಂದಿಬ್ರು ಅಲ್ಲಿಂದ ಮಾಹಿತಿ ಬಂತ್ರಿ.
ಹ್ಮ್ ಹ್ಮ್ ಹ್ಮ್
ನಾವೇನ್ ಮಾಡಿದ್ವಿ, ನಾ ಬಿ ಒ ಆಗಿ ಜಗಳ ಬಗೆಹರಿಸೋದ ಇರ್ತೈತ್ರಿ ನಮ್ಗೆ.
ಹ್ಮ್ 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 ಆಗೋದಿಲ್ಲ.
ಜಗಳ ಮಾಡ್ರಿ ಹೋಗಿ ಅವ್ರು ಕೊಟ್ಟಾರೋ ಇಲ್ಲ ಬಡ್ದಾರೋ ಇಲ್ಲ ಅವಾಗ ಇಮಿಡಿಯೇಟ್ಲಿ ಗೊತ್ತಾಗೋದಿಲ್ರಿ ಸರ್.
ಹಾ
ಹಂಗಾದ ತಕ್ಷಣ ನೀವು ಒಮ್ಮಕ್ಲೇನ ಬೇರೆ ಯಾವ್ದೋ ಡ್ರಾಸ್ಟಿಕ್ ಇವ್ನ ತಗೋಬೇಡ್ರಿ, ಸಮಸ್ಯೆ ಆಗುತ್ತೆ.
ಹ್ಮ್
ನಾ ಇ ಸಿ ಅವ್ರಿಗೆ ಕಳಿಸ್ತೀನಿ, ಅವ್ರು ಬಂದು ನಿಮ್ಗೆ ನೋಡ್ತಾರ, ಅಲ್ಲಿ ಏನೈತಿ ಸಾರ ಸರ ವಿಚಾರ ಮಾಡ್ತಾರ, ವಿಚಾರಣೆ ಮಾಡಿ ನಾವು ಮುಂದಿನ ಇದನ್ನ ತಗೊಂತೀವಿ, ಸುಮ್ಮನೆ ನೀವ್ ಯಾಕೆ ತೊಂದರೆ ಮಾಡ್ಕೋಬೇಡ್ರಿ ಅಂತ ಹೇಳಿವಿ.
ನೀವು ಕಂಪ್ಲೇಂಟ್ ಕೊಡಾಕ್ ಹೋಗ್ಬೇಡ್ರಿ, ಮುಂದ ಅವರು ಕಂಪ್ಲೇಂಟ್ ಕೊಟ್ರ ನಿಮಗೂ ತೊಂದರೆ ಆಗತ್ತನ್ನ ಪದ ನೀವು ಬಳಸಿರೋ ಇಲ್ಲ?
ಇಲ್ಲ, ಅವರು ಇಲ್ಲ ಹಂಗ ಏನಾದ್ರೆ ನೋಡ್ರಿ, ಮಹಿಳೆಯರ್ ಅಲ್ಲ ಇಲ್ರಿ, ಅವ್ರು ಮಹಿಳೆಯರ್ ಇರ್ತಾರ ಸುಮ್ನ ಅವ್ರು, ಯಾಕಂದ್ರ ಅವ್ರು ನಾವ್ ನೋಡಿವ್ರಿ.
ಈ ನಾ ವಿತ್ ಎವಿಡೆನ್ಸ್ ಕೊಟ್ರೆ ಹೆಂಗ್ರಿ ಮೇಡಮ್ ಹೇಳ್ರಿ? ಅದನ್ನ ಬೇಡ ಅಂದ್ರೆ ಚಪ್ಪಲ್ ತಗೊಳ್ರಿ, ಚಪ್ಪಲ್ ತಗೊಳ್ರಿ, ನಡೀತೈತಿ.
ಮಹಿಳೆಯರು ಮಹಿಳೆಯರು ಇದ್ರೆ ಚಪ್ಪಲಿ.
ಮೇಡಮ್ ಈಗ ರೈಟ್, ಒಂದ್ ನಿಮಿಷ ಒಂದ್ ನಿಮಿಷ.
ಅದು ತಪ್ಪು
ಅವತ್ ನಿಮ್ಗ ಸುಳ್ಳು ಬರ್ರಿ, ನಾವು ಸಮಾಜದವ್ರು ಬಂದೀವಿ ಅಂತ ಬರ್ರಿ ಅಂತ ನಾವು ಒತ್ತಾಯ ಮಾಡಕ್ ಬಂದಿಲ್ಲ. ಆಗಿದ ಫ್ಯಾಕ್ಟ್ ಅಲ್ಲೇ ಐ ವಿಟ್ನೆಸ್ಗಳದಾರ, ಯಾರು ಶಾಲೆ ಹೆಡ್ ಮಾಸ್ಟರ್ಗಳದಾರ, ಮಾಧ್ಯಮಗಳ ಮುಂದೆ ನಾನು ಹೊಡೆದೀನಿ ಅಂತ ಖುದ್ದು ಅವರೇ ಒಪ್ಕೊಂಡಾರ.
ಸರ್, ಅದನ್ನ ತಗೊಂಬಂದಾರ ಅವರು ರಿಪೋರ್ಟ್.
ಎಲ್ಲಾನು ನಾವು ನಾವು ಒತ್ತಾಯ ಮಾಡಕತ್ತೀವಿ, ಹೋರಾಟ ಮಾಡಕತ್ತೀವಿ ಅನ್ ಅನ್ನೋ ಕಾರಣಕ್ಕೆ ನೀವು ಮಾಡೋದಲ್ಲ.
ನೀ ನಾವ್ ಅದಕ್ಕೂ ಮಾಡಕತ್ತಿಲ್ರಿ, ನಾವ್ ಅದಕ್ಕೂ ಮಾಡಕತ್ತಿಲ್ಲ.
ಹಾ, ಅದ್ನ ಹೇಳಕತ್ತೀನ್ರಿ, ನಮ್ಮ ಒತ್ತಾಯ ಏನು ಅಲ್ಲ, ನ್ಯಾಯ ಏನೈತಿ ಅದನ್ನ ಮಾಡ್ರಿ ಅಂತ ಹೇಳಕತ್ತೀವಿ
ನಮಗ್ ಸರ್ ನಮಗ ಅದನ್ನ ಅದನ್ನ
ಹಾ, ಈ
ನಾವು.
ಮಾಡ್ತೀವಿ, ಅದನ್ನ ಮಾಡ್ತೀವಿ,
ದೊಡ್ಡ
ನ್ಯಾಯ
ಅದನ್ನ ಕಳಿಸ್ತೀವಿ
ಸಮಾಜಕ್ಕೊಂದು ಇದನ್ನ ಕೊಟ್ಟಂಗ ಮೆಸೇಜ್ ಕೊಟ್ಟಂಗ ಆಕತ್ರಿ ಇದು.
ನೀವು
ಸರ್, ನಾವ್ ಅದನ್ನ ಮಾಡ್ತೀವಿ.
ಎಜುಕೇಶನ್ ಡಿಪಾರ್ಟ್ಮೆಂಟ್ ಸಂಬಂಧ ಇಲ್ಲ.
ವರ್ ಸರ್ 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 ಶಿಕ್ಷಕನ ಮೇಲೆ ಪಾದರಕ್ಷೆಯಿಂದ ಹಲ್ಲೆ ಮಾಡಿದ ಉರ್ದು ಶಾಲಾ ಶಿಕ್ಷಕಿ ಅಮೀನಾ ಕೋಳೂರ್ ಅಮಾನತು ಮಾಡುವ ಕುರಿತು.
ನೀವ ಏನೇನೋ ಬ್ಯಾರೆ ಅದಕ್ಕೆ ಹಚ್ಚಕತ್ತೀರಿ.
ಮಾನ್ಯರೇ, ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ದಿನಾಂಕ ಇಪ್ಪತ್ತೈದು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ಬಾಗಲಕೋಟೆ ಜಿಲ್ಲೆಯ ಇಳಕಲ್ ನಗರದ ಅಲಾಂಪುರ್ ಪೇಟೆಯಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥ ಹಿರಿಯ ಉರ್ದು ಪ್ರ
ಪಿ ಯು ಅಂತ ಒಂದಿರ್ಬೇಕು ನೋಡ್ರಿ, ಅದೊಂದು ಕೊಡ್ರಿ ನೀವು ಹೋದ್ರಿ.
ಪ್ರಾಥಮಿಕ ಶಾಲೆಯಲ್ಲಿ ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಿರುವ ಅಂದಾನಯ್ಯ ವಸ್ತ್ರದ ಎಂಬುವವರ ಮೇಲೆ ಅದೇ ಶಾಲೆಯಲ್ಲಿ ಶಿಕ್ಷಕಿಯಾಗಿರುವ ಅಮೀನಾ ಕೋಳೂರ್ ಎಂಬುವವರು ಕ್ಷುಲ್ಲಕ ಕಾರಣಕ್ಕಾಗಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಅಂದಾನಯ್ಯ ವಸ್ತ್ರದ ಅವರಿಗೆ ಚಪ್ಪಲಿಯಿಂದ ಹೊಡೆದು ಹಲ್ಲೆ ಮಾಡಿರುತ್ತಾರೆ. ಈಗಾಗಲೇ ಅವರು ನಾನು ಚಪ್ಪಲಿಂದ ನಾನು ಚಪ್ಪಲಿಂದ ಹೊಡೆದಿದ್ದೇನೆ ಎಂದು ಮಾಧ್ಯಮಗಳ ಮುಂದೆ ಹೇಳಿಕೆ ನೀಡಿದ್ದಾರೆ. ಅದಲ್ಲದೆ ಶಾಲೆಯ ಮುಖ್ಯೋಪಾಧ್ಯಾಯಿನಿ, ಶಾಲಾ ಎಸ್ ಡಿ ಎಂ ಸಿ, ಶಿಕ್ಷಕರ ಸಹೋದ್ಯೋಗಿಗಳು, ಶಾಲಾ ಶಾಲೆಯ ಅಡುಗೆ ಸಿಬ್ಬಂದಿಗಳು ಸೇರಿದಂತೆ ಹಲವು ಪ್ರತ್ಯಕ್ಷದರ್ಶಿಗಳು ಕೂಡ ಅಮೀನಾ ಕೋಳೂರ್ ಚಪ್ಪಲಿಯಿಂದ ಹೊಡೆದಿದ್ದನ್ನು ಕಣ್ಣಾರೆ ನೋಡಿ ಕಣ್ಣ ಕಣ್ಣಾರೆ ನೋಡಿದ ಸಂಗತಿಯನ್ನು ಮಾಧ್ಯಮಗಳ ಮುಂದೆ ಹೇಳಿಕೆ ನೀಡಿದ್ದಾರೆ. ಅಂದಾನಯ್ಯ ವಸ್ತ್ರದವರು ಅಮೀನಾ ಕೋಳೂರ್ ಅವರ ಮೇಲೆ ಎಫ್ಐಆರ್ ದಾಖಲಿಸಲು ಪೊಲೀಸ್ ಠಾಣೆಗೆ ತೆರಳಿದಾಗ ಹುನಗುಂದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಜಾಸ್ಮಿನ್ ಕಿಲ್ಲೆದಾರ್ ಅವರು ಶಿಕ್ಷಕ ಅಂದಾನಯ್ಯ ವಸ್ತ್ರದವರಿಗೆ ಕರೆ ಮಾಡಿ ಎಫ್ಐಆರ್ ದಾಖಲು ಮಾಡಂತೆ ಸಲಹೆ ಕೂಡ ನೀಡಿದ್ದಾರೆ. ಈ ಸಲಹೆ ಈ ಸಲಹೆ ಈ ಸಲಹೆ ಶಿಕ್ಷಕಿ ಅಮೀನಾ ಕೋಳೂರವನ್ನು ರಕ್ಷಿಸುವಂತೆ ಕಾಣುತ್ತಿದೆ. ಮಾನ್ಯ ಡಿ ಡಿ ಪಿ ಅವರ ಮೇಲ್ ಮೇಲಾಧಿಕಾರ ಮೇಲಾಧಿಕಾರಿಯಾದ ಶಿಕ್ಷಣ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ತಿಳಿಸಿ ಎಫ್ I R ಮಾಡಲು ಫೋನ್ ಮುಖಾಂತರ ತಿಳಿಸಿದ್ದರು. ಎಫ್ I R ಮಾಡುವ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಜಂಗಮ ಸಮಾಜದವರ ಕರೆಯನ್ನಾಗಲಿ ಮಾಧ್ಯಮದವರ ಕರೆಯನ್ನಾಗಲಿ ಸ್ವೀಕರಿಸಿರುವುದಿಲ್ಲ. ನಂತರ ದಿನಾಂಕ ಇಪ್ಪತ್ತಾರು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಸಹ ಜಂಗಮ ಸಮಾಜದವರು ಕ್ಷೇತ್ರ ಶಿಕ್ಷಣಾಧಿಕಾರಿ ಅವರಿಗೆ ಅವರ ಖಾಸಗಿ ನಂಬರ್ ಮತ್ತು ಅಧಿಕೃತ ಸರ್ಕಾರಿ ನಂಬರ್ಗೆ ಕರೆ ಮಾಡಿದಾಗ ಕೂಡ ಅವರು ಕರೆಯನ್ನು ಸ್ವೀಕರಿಸದೆ ಸ್ವಿಚ್ ಆಫ್ ಕೂಡ ಮಾಡಿರುತ್ತಾರೆ. ಈ ಹಿಂದೆ ಅಮೀನಾ ಕೋಳೂರ್ ಅವರ ಮೇಲೆ ಹಲವು ಆರೋಪಗಳು ಮೇಲ್ನೋಟಕ್ಕೆ ಸಾಬೀತಾದರೂ ಅವರ ಅವರ ವಿರುದ್ಧ ಇಲಾಖೆಯಿಂದ ಯಾವುದೇ ಕ್ರಮ ಆಗದಿರುವುದು ಅಮೀನಾ ಕೋಳೂರ್ ಎಷ್ಟು ಪ್ರಭಾವಶಾಲಿ ಎಂಬುದು ಎದ್ದು ಕಾಣುತ್ತಿದೆ. ವೀರಶೈವ ಜಂಗಮ ಸಮಾಜ ವೀರಶೈವ ಜಂಗಮ ವ್ಯಕ್ತಿಯೊಬ್ಬರಿಗೆ ಚಪ್ಪಲಿಂದ ಹೊಡೆಸಿಕೊಂಡರೆ ಮತ್ತೊಮ್ಮೆ ಮರು ಅಯ್ಯಾಚಾರ ಲಿಂಗ ದೀಕ್ಷೆ ಮಾಡಿಕೊಳ್ಳಬೇಕು.
ಯಾರಿಗೆ ಮತ್ತಿಷ್ಟು ನೀವು ಚಿತ್ರಾಂಶ ಮಾಡ್ದಂಗೆ, ಯಾಕಂದ್ರ ಅನ್ಯಾಯ ಆಗಿದ್ದ ಅಲ್ಲೇ ಅವ್ರು ಮತ್ತೆ ನೀವು ಟ್ರಾನ್ಸ್ಫರ್ ಮಾಡೋ ನನಗೆ ಹಿಂಗೆ ಆಯ್ತು ಅಂತೇಳಿ ಹಂಗಂತಾರೆ. ಹಂಗೆ
ಟ್ರಾನ್ಸ್ಫರ್ ಇಲ್ರಿ ಅವ್ರಿಗೆ, ಬಿ ಆರ್ ಪಿ ಆಗಿ ತಾಲೂಕಿಗೆ ಬರೋರು ಅದಾರ್ರಿ.
ಹಾ
ಅಷ್ಟ್ರೊಳಗೆ ಮತ್ತೆ ಯಾಕೆ ಅಲ್ಲಿ ಇದ್ಕೊಂಡು ಆ ವ್ಯವಸ್ಥೆ ಒಳಗೆ ಇದ್ಕೊಂಡು ಇದು ಮಾಡೋದು ಬೇಡ ಅಂತ ಹೇಳಿ, ಮತ್ತೆ ಅದೆಲ್ಲ ಮಕ್ಳು ಎದ್ರಿಗೆ ಹಿಂಗಾದಾಗ ಅವ್ರಿಗೂ ಮುಜುಗರನ ರೀ. ಅದು ಮುಜುಗರ ಆಗೋದು ಬೇಡ ಅಂತ ಅದು ಸಾಂತ್ವನ ಹೇಳೋದ ಸಾಂತ್ವನ ಹೇಳಿದ ರೀತಿನ ಇದು ರೀ.
ಅಲ್ಲ, ನೀವು ಒಂದು ಸಾಂತ್ವನ ಹೇಳೋ ಧೈರ್ಯ ಧೈರ್ಯ ಹೇಳೋ ಕೆಲಸ ಮಾಡ್ಬೋದಿತ್ತು.
ಅವ್ರು ಇಲ್ಲೇ ಬರ್ಲಿ ನಾಗೂರಿಗೆ ಅಂತ ಹೇಳಿನ, ಹೌದ್ರಿ. ಇಲ್ಲಿಂದ ತಮ್ಮ
ಇನ್ನೂವರೆಗೂ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿಲ್ಲ. ಅಲ್ಲಿ ನೋಡಿದ್ರೆ ತಾ ನನಗೆ ಕೇಳಿದೆ, ನೀವೇನ ಅಲ್ಲ ನೀವೇನ ಅವ್ರಿಗೆ ಫೋನ್ ಮಾಡಿ ಕಂಪ್ಲೇಂಟ್ ಮಾಡಬೇಡ ಅಂತೇಳಿ ಇಂಥವೆಲ್ಲ.
ಇಲ್ರಿ ಕಳ್ಸಿವ್ರಂತ ಸರ್. ಈಗ ಈಗ ಬಂದೈತ್ರಿ ರಿಪೋರ್ಟ್ ಕೊಟ್ಟಾರ ಈಗ ಅವ್ರು. ಹಾ, ಇಲ್ಲ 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 ಅದು ಅದ್ರ ಬಗ್ಗೆ ಸ್ಪಷ್ಟನೆ ಕೊಡ್ತೀನಿ ರೀ.
ಈಗ ಇಲ್ಲಿ ಕೇಳ್ರಿ, ನಂದು ಇನ್ನೂ ಮುಗ್ದಿಲ್ಲ ಪ್ರಶ್ನೆ.
ಹಾಂ, ಹೇಳಿ.
ಕಂಪ್ಲೇಂಟ್ ಮಾಡಬೇಡ ಅಂತ ಹೇಳೋ ಹೇಳೋಕ್ಕಿಂತ ಮೊದಲು ಅವ್ರಿಗೆ ಧೈರ್ಯ ತುಂಬ ಕೆಲಸ ನೀವು ಮಾಡ್ಬೇಕಿತ್ತು. ಕಂಪ್ಲೇಂಟ್ ಮಾಡಬೇಡ ಅಂತ ಯಾಕೆ ಕಾರಣ ಕೇಳಿದ್ರಿ?
ಹಾಂ, ಮಾಡಬೇಡ ಅಂತ ಹೇಳಿದ್ದಕ್ಕೂ ಮಾಡ್ಲಿ ರೀ, ಅದೇನು ಪ್ರಾಬ್ಲಮ್ ಇದ್ದಿದ್ದಿಲ್ಲ ನಮಗೆ.
ಯಾಕಂದ್ರೆ ಅನ್ಯಾಯಕ್ಕೆ ಒಳಗದಾವ ಕಂಪ್ಲೇಂಟ್ ಮಾಡ್ಬೋದಿತ್ತಲ್ರಿ.
ಆದ್ರ ನಮ್ಮ ಬಿ ಅವ್ರು ಹೇಳಿದ್ರ ನಾನು ಕಂಪ್ಲೇಂಟ್ ಕೊಡೋದಿಲ್ಲ ಅಂತ ಹೇಳಿದ್ರಂತ. ನಾವೊಬ್ರು ಹಿಂಗಾಗೈತ್ರಿ ಹಿಂಗೆ ಹೇಳಕತ್ತಾರ ಅನ್ಕೊಳ್ಳೆ, ಮತ್ ನಾ ಬಿ ಒ ಕಂಪ್ಲೇಂಟ್ ಕೊಡ್ರಿ ಜಗಳಾಡ್ರಿ ಅಂತ ಹೇಳೋದಾಗೋದಿಲ್ಲ. ಈ ಗುರುಗಳಾದ್ರೂ ನೀವು ಹೋಗ್ರಪ್ಪ ಕಂಪ್ಲೇಂಟ್ ಕೊಡ್ರಿ ಅನ್ನೋದಿಲ್ರಿ. ಫಸ್ಟ್ ಏನಿದ್ರು ಬಗೆಹರಿಸ್ಕೊಳ್ಳಿ, ಏನ್ ಅಲ್ಲಿ ಏನೈತಿ ಏನ್ ಆಗೈತಿ ಇಲ್ಲ ಅನ್ನೋದು ನೋಡ್ಕೋಬೇಕಾಗತ್ರಿ. ನೋಡ್ರಿ, ಸುಮ್ಮನೆ ಹೆಣ್ಮಕ್ಳು ಇದ್ರೊಳಗೆ ಯಾಕೆ ಗುದ್ದಾಡೋದು ಬೇಡ, ನೋಡ್ರಿ ಅಂತ ಹೇಳಿ. ಅದ್ರೊಳಗೆ ಏನ್ ಎರಡು ಮಾತಿಲ್ರಿ.
ಅಲ್ಲ, ನೀವು ಮರ್ದಿನ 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 ಮಾಡ್ಬೋದಿತ್ತಲ್ಲ.
ನಾ ಬಿ ಆಗಿ
ಅಲ್ಲಿ ಹೋಗಿ ಮರ್ದಿನ ಇಬ್ಬರಿಗೆ ಕುಂದಿರ್ಸಿ ಆ ಸ್ಕೂಲ್ ಒಳಗೆ ಏನಾರು ಮಾಡ್ಬೋದಿತ್ತಲ್ಲ ನೀವು.
ಅಲ್ಲ, ಅವ್ರು ಹಂಗ ಹೇಳಿದ್ರ ಆಕಿತ್ತಲ್ರಿ. ಅವ್ರ ನಮ್ಮ ಇ ಸಿ ಕಳ್ಸಿರ್ತೀರಿ ಎಲ್ಲಾ ಕಡೆ. ನಾನು ಹೋಗಿರಂಗಿಲ್ಲ ಸರ್. ನಾನು ಕಮಿಷನರ್ ಸರ್ ಮೀಟಿಂಗ್ ಆಗಿದ್ದೆ, ಜೆ ಡಿ ಸರ್ ಮೀಟಿಂಗ್ ಆಗಿದ್ದೆ.
ನಮ್ಗೇನ್ ಅನ್ಸತ್ತತ್ರಿ, ಪ್ರತ್ಯೇಕವಾಗಿ ನೀವು ಪ್ರತ್ಯೇಕವಾಗಿ ಪ್ರ ಪರೋಕ್ಷವಾಗಿ ಇನ್ ಕೈಯಿಂದ ಆ ಮೇಡಮ್ಗೆ ನೀವು ಸಪೋರ್ಟ್ ಮಾಡತ್ರಿ. ಓ total R over all R ಶಿಕ್ಷಣ ಇಲಾಖೆಯವರು ನೀವೆಲ್ಲ ಅಲ್ರಿ.
sir, ಈ ಹೇಳಿದ್ದೀಗ ನಾನು ಒಪ್ಪೋದಿಲ್ಲ.
ಹಾಗೆ ಐದಾರು ದಿನ ಆಯ್ತು, ನೀವು ಯಾವ ಆಕ್ಷನ್
ನಿಮ್ಮ ಈ ಆರೋಪನ ಒಪ್ಪೋದಿಲ್ರಿ. ಆಕ್ಷನ್ ತಗೊಳಕ ಏನಂದ್ರ ಅವ್ರನ್ನ ಬೇರೆ ಕಡೆ ಕಳ್ಸಕ್ ಕಷ್ಟ ಐತಿ.
ಮತ್ತಲ್ರಿ ಒಬ್ಬ ಅನ್ಯಾಯ ಆದವಂಗ ಫೋನ್ ಮಾಡಿ ಹೆಂಗ್ರಿ ನೀವು?
ಈ ವಸ್ತ್ರದವ್ರ ಹೇಳಿದ್ರಂತ, ಇಲ್ಲ ನಂಗೆ ಬಿ ಒ ಮೇಡಮ್ ಅವ್ರು ಬೇಡ, ನಮ್ಮ ಹೋಗೋದಿಲ್ರಿ ಅಂತ ಹೇಳಿ. ಅಷ್ಟ್ ಆದಾಗಿನೂ ಅಲ್ಲಿ ಪೊಲೀಸ್ ಸ್ಟೇಷನ್ಗೆ ಹೋಗ್ಯಾರ ಅವ್ರು. ಅವ್ರೆಲ್ಲ ಏನೈತಿ ಕೇಳಿಲ್ರಿ, ಮತ್ ಕೇಳಿಲ್ಲ.
ಹೌದು ಹೌದ್ರಿ ಹೌದ್ರಿ.
ಅವಾಗ ಅವ್ರಲ್ಲಿ ಹೋಗ್ಯಾರ, ಆಯ್ತು ಅವ್ರ ಪರ್ಸನಲ್ ನಾವು ಸುಮ್ಮಾಗಿವಿ. ಆಮೇಲೆ ನಾವು ಕಳ್ಸಿವಿ ನಮ್ಮ ಇವ್ರಿಗೆ ಇ ಸಿ ಒಗ ಮತ್ತ ಅಲ್ಲಿ ಉರ್ದು ಇವ್ರಿಗೆ ಕಳ್ಸಿವಿ ಅಷ್ಟೇ ರೀ.
ಇಲ್ಲ ಅವ್ರಿಗೆ ನೀವು ನನ್ನ ಅದೇ ಅಲ್ರಿ, ಅವ್ರು ನಿಮ್ಮ ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ಅಥವಾ ನಿಮ್ಮ ಮಾತಿಗೆ ಅಂಜಿ ಅವ್ರ ಮಾನಸಿಕವಾಗಿ ಕುಗ್ಗಿ ಮಾನಸಿಕವಾಗಿ ಕುಗ್ಗಿ ಎಫ್ I R ಮಾಡಿಲ್ಲ ಅವರು.
ಅಂಜುದಂತಲ್ಲ ಸರ್, ಅಂಜುದಲ್ಲ, ನಾವೇನ್ ಅನ್ಸು ಇದಿಲ್ರಿ,
ನಿಮ್ಗಾಗೆ ಅಲ್ಲ, ನಿಮ್ಗೆ ಆಗಿದ್ದಕ್ಕೆ ಅನ್ಯಾಯಕ್ಕೆ ಆಗಿಲ್ಲ.
ಇಲ್ಲ ಮೇಡಮ್,
ಪೂಜ್ಯರು ಅದಾರೆ. ನೀವು ಕೆಲವೇ ದಿನದಲ್ಲಿ ಆಯಾಮನ ಮೇಲೆ ಸೂಕ್ತವಾಗಿ ಕ್ರಮ ಏನಾದ್ರು ತಗೋಲಿಲ್ಲ ಅಂದ್ರೆ, ನಾವು ಆದಷ್ಟು ಬೇಗ ಇನ್ನೂ ಒಂದು ವಾರದಲ್ಲಿ ನೀವು ಏನಾದ್ರು ಕ್ರಮ ತಗೋಲಿಲ್ಲ ಅಂದ್ರೆ ನಾವು ಇಳಕಲ್ ಬಂದು ಕರೆ ಕೊಡ್ತೀವಿ.
ನಾವ್ ಕ್ರಮಕ್ಕೆ ಬರಿತೀವ್ರಿ ಈಗ.
ಮುಂದಾಗುವ ಆ ಶಿಕ್ಷಕರಿಗೆ ಆಗುವ ಅನಾಹುತಕ್ಕೆ ಮುಂದೆ ಏನಾರು ಬೆಳವಣಿಗೆ ಆಗೋಕೆ ಕಾರಣ ಈ ಶಿಕ್ಷಣ ಇಲಾಖೆ ಅಂತೇಳಿ ನಾನು ನೇರ ಆರೋಪ ಆ ಶಿಕ್ಷಣ ಇಲಾಖೆ ಮೇಲೆ ಮಾಡ್ತೀನಿ. ಸ್ವಾಮೀಜಿ ಹೇಳ್ತಾರೆ.
ಈಗ ತಾವ್ ಈಗ ನಮ್ ಇ ಸಿ ಅವರು ರಿಪೋರ್ಟ್ ತಂದು ಕೊಟ್ಟಾರ್ರಿ. ಈಗ ಕೊಟ್ಟ ತಕ್ಷಣ ಈಗ ರೆಡಿ ಮಾಡಕತ್ತಾರ್ರಿ.
ಖಂಡಿತ.
ಅದನ್ನ ಕಳಿಸಿನೂ ಹೋಗ್ತೀನಿ, ಮೇಲ್ ಮಾಡಿ ಕಳಿಸಿ
ಎಲ್ಲ ಸಾಕ್ಷಿ ಅದಾವ.
ಅಲ್ರಿ ಮೇಡಮ್, ಮೇಡಮ್ ಒಂದು ನಿಮಿಷ ಮೇಡಮ್,
ಶಿಸ್ತು ಕ್ರಮಕ್ಕನ ಕಳಿಸಿ ಆ ಸಾಕ್ಷಿನೂ ತಗೊಂಡೈತ್ರಿ, ಎಲ್ಲ ಬರದ್ ಕೊಟ್ಟದ್ದು ಐತಿ.
ಮೇಡಮ್ ಅವರೇ
ಮೇಡಮ್
ಟೀಚರ್
ಹೋಗಿ ಹೇಳ್ತಾರೆ, ಎಷ್ಟನೇ ಕ್ಲಾಸ್ ಹೇಳ್ತಾರೆ ಇವ್ರು?
ಅವರು ಏಟ್ ಹೇಳ್ಬೇಕಿತ್ರಿ. ಎರಡ್ ಸಾವಿರ ಹದಿನೆಂಟರೊಳಗ ಒಂದು ಆರ್ಡರ್ ಬಂತ್ರಿ, ಏನಂತ ಟಿ ಜಿ ಟಿ ಟೀಚರ್ಸ್ ಪ್ರೈಮರಿಗೆ ಕೊಟ್ಟಾರ್ರಿ ಅವರಿಗೆ. ಟಿ ಜಿ ಟಿ ಟೀಚರ್ ಅಂತ ಎಲ್ಲಿ ಕೊಟ್ಟಾರಂದ್ರೆ ಎಲ್ಲಿ ಏಟ್ತ್ ಐತ್ರಿ ಪ್ರೈಮರಿ ಸ್ಕೂಲ್ಗಳಲ್ಲಿ ಏಟ್ತ್ ಪ್ರಾರಂಭ ಮಾಡ್ತ್ರಿ. ಆ ಏಟ್ತ್ ಕಲ್ಸಕಂತ T T G T teacher ಮಾಡ್ಯಾರ್ರಿ. ಅವಾಗ ನಾ ಇದ್ದಿದ್ದಿಲ್ಲ ಇಲ್ಲಿ ಎರಡ್ ಸಾವಿರ ಹದಿನೆಂಟಕ್ಕೆ ಇಲ್ರಿ, ನಾ ಎರಡು ವರ್ಷ ಆಗೈತ್ರಿ ಬಂದು. ಆದ್ರ ಅವರಿಗೆ ಬೇರೆ ಕಡೆ ಕೊಡ್ಬೇಕಂದ್ರ ಅವಾಗ ಕೊಟ್ಟಿಲ್ಲ, ಯಾಕಂದ್ರ ಉರ್ದು ಇಲ್ಲ ಅಂತ ಕೊಟ್ಟಿಲ್ಲ ಅಂತ ಹೇಳಿದ್ರು ಇವ್ರು. ಇಲ್ಲಿದ್ದವ್ರು ಕೇಳಿದಾನೆ ಯಾಕೆ ಕೊಟ್ಟಿಲ್ಲ ಅಂತ ಹಿಂಗ್ ಕೇಳಿದಾಗುನು, ಹಂಗಿದ್ರ ಸಿಕ್ಸ್ತ್ ಸೆವೆಂತ್ ಆದ್ರೂ ಹೇಳ್ರಿ ಅಂತ. ಎಲ್ಲೂ ಉರ್ದು ಖಾಲಿ ಇರ್ಲಿಲ್ಲ. ಕನ್ನಡ ಟೀಚರ್ನು ಉರ್ದು ಟೀಚರ್ನು ಇದು ಕನ್ನಡ ಸಾಲಾಗ ಹೇಳಕ್ ಆಗುದಿಲ್ರಿ, ಪಿ ಸಿ ಎಂ ಅದ ಅದಾರಂತವ್ರು.
ಅಲ್ಲ, ಹೆಚ್ಚುವರಿ ನೀವು ಬೇರೆ ಕಡೆ ಕೊಡ್ಬೋದಲ್ಲ ಮೇಡಮ್?
ಇಲ್ಲಾಂದ್ರೆ ಎಲ್ಲಾರು ಬೇರೆ ಕಡೆ ಟ್ರಾನ್ಸ್ಫರ್ ಮಾಡ್ಬೇಕಿಲ್ರಿ.
ಈಗ ಹೆಚ್ಚುವರಿಗೆ ಬಂದೈತ್ರಿ, ಇದು ಬಂದೈತಿ ಹಾಕೈತ್ರಿ ಅಂತ ನಮಗ್ ಕಳ್ಸಕ್ ಬರೋದಿಲ್ಲ ಸರ್ ಅದು.
ಅಲ್ಲಿ ನಮ್ದು ಉದ್ದೇಶ ಈಗ ಈ ಆಯ್ತು ಮೇಡಮ್, ಇಲ್ಲಿವರೆಗೂ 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 ಆ ಮೇಡಮದ್ದು ಬಿಹೇವಿಯರ್ ಆಗಲಿ ಅವ್ರ ಬಗ್ಗೆ ಆಲ್ಮೋಸ್ಟ್ ನಿಮ್ಗೆ ಹೈಯೆಸ್ಟ್ ಕಂಪ್ಲೇಂಟ್ ಬಂದವು,
ಹೆಚ್ಚುವರಿ ಡಿ ಪಿ ಆಫೀಸಿಂದನೇ ಆಗ್ಬೇಕ್ರಿ. ಹಾಂ ಸರ್, ಒಂದ್ ಇನ್ನೊಂದು ಹೇಳ್ತೀನಿ ರೀ. ಆ ಕಂಪ್ಲೇಂಟ್ ಬಂದಾಗ ಇಮಿಡಿಯೇಟ್ಲಿ ಇದಕ್ಕೆ ಹಾಕಿದ್ವಿ ನಾವು, ಎಲ್ಲಿ ಅಮೀನ್ಗಡಕ್ಕೆ ಅಮೀನ್ಗಡಕ್ಕೆ ಕಳ್ಸಿದ್ವಿ. ಅವ್ರು ಕೋರ್ಟಿಂದ ಸ್ಟೇ ತೊಗೊಂಬಂದ್ರು. ಮತ್ತು ಕೋರ್ಟಿಂದ ಸ್ಟೇ ತಂದಾಗ ಯಾರಿಗೂ ಏನು ಮಾಡಕ್ ಆಗೋದಿಲ್ರಿ.
ರೈಟ್? ಕೋರ್ಟಿಂದ ಸ್ಟೇ
ಅಮ್ಮ ನೋಡ್ರಿ,
ಸ್ಟೇಟಿಗೆ ಹೋಗಿ ಸ್ಟೇ ತೊಗೊಂಬಂದ್ರಿ ಅವರು.
ತಂದ್ಮೇಲೆ ಈಗ ಒಂದು ಈಗ ಈ ಇನ್ಸಿಡೆಂಟ್ ಆಗಿ ಈ ಸುಮಾರು ಐದು ದಿವಸ ಐತಿ. ಅಟ್ಲೀಸ್ಟ್ ತಮ್ಮ ತಮ್ಮ ಇಲಾಖೆ ಒಳಗೆ ತಾವು ಶಿಕ್ಷಕರಾಗಿ ಕೆಲಸ ಮಾಡಿನ ಈ ಹಂತಕ್ಕೆ ಬಂದಿದ್ದೀರಿ.
ಹೌದು ಸರ್.
ಒಬ್ಬ ಶಿಕ್ಷಕಗೆ ವಿದ್ಯಾರ್ಥಿಗಳ ಮುಂದೆ ಆ, ಎಲ್ಲೋ ಒಂದು ನಾಲ್ಕು ಗೋಡೆ ಒಳಗಲ್ಲ, ವಿದ್ಯಾರ್ಥಿಗಳ ಮುಂದೆ ಒಬ್ಬ ಶಿಕ್ಷಕಿ ಚಪ್ಪಲಿ ತಗೊಂಡು ಹೊಡೆದಾರ ಅಂತಂದ್ರೆ ಮಾನಸಿಕ ಎಷ್ಟು ಹಿಂಸೆ ಆಗಿರ್ಬೇಕು. ತಾವ್ ಯಾಕೆ ಹೋಗಿ ಅಟ್ಲೀಸ್ಟ್ ಒಂದ್ ಒಂದ್ ಸಾಂತ್ವನ ಯಾಕೆ ಹೇಳಿಲ್ಲ?
ಅಲ್ಲಿ ಈಗಾದ್ರೂ ಹೇಳ್ತೀವಿ ನನಗಿದು ಅದನ್ನ ನಾ ಮಾತಾಡಿಲ್ರಿ ಅವ್ರ ಜೋಡಿ.
ಅಲ್ಲ, ಅಲ್ಲಿ ಹೇಳ್ತೀವಿ, ನಾವೇನಂದ್ ಹೇಳೋದಲ್ರಿ ಮೇಡಮ್.
ತಾವ್ ಹೇಳಿರಂತಲ್ರಿ, ನೀವು ವಿಚಾರ
ಇಲ್ಲ ಇಲ್ಲ ಇಲ್ರಿ, ಅಲ್ಲ ಒಂದ್
ನಾವು
ಮಾಡಿದ್ರಿ.
ಕೆಲ್ಸ ಈಗ
ಈಗ ಹೇಳ್ತೀವಿ ಅನ್ನೋ ಪ್ರಶ್ನೆ ಅಲ್ರಿ.
ನೀವು ಎಲ್ಲಾ ಶಿಕ್ಷಕರ ಹೆಡ್
ಟೀಚರ್ಸು ಏನೇನ್ ಟೀಚರ್ಸ್ ಅದು ಗೊತ್ತಾದ ನಂತರ ಹೇಳ್ಬೇಕಲ್ರಿ, ಅವ್ರು ಬಡ್ದದ್ ಕನ್ಫರ್ಮ್ ಆದ ನಂತರ
ನಮಗ ಮೇಡಮ, ನಮಗ್ ಬೇಜಾರ್, ನಮಗ್ ನಮಗ್
ನಿಮ್ಗೆ ಅಂದ್ರೆ
ಹೇಳ್ಬೇಕಲ್ಲ ಸರ್.
ಬೇಜಾರ್ ಮೇಡಮ.
ನಾನು
ಅಲ್ರಿ ಮೇಡಮ್, ಕಂಪ್ಲೇಂಟ್ ಬೇಡ ಅಂತ
ಶಿವಣ್ಣ,
ಈಗ ನಾಲ್ಕು
ಹೇಳೋದ್ನಾಗ ಬಡ್ದ ಬಡ್ದಿದ್ದು
ಶಿವಣ್ಣ,
ದಿವಸ ಆಯ್ತ್ರಿ ಇದು ಆಗಿದ,
ಗುರುತಾಗಿತ್ತು ನಿಮ್ಗೆ, ಹೌದಾ?
ಶಿವಣ್ಣ,
ಕಂಪ್ಲೇಂಟ್ ಬ್ಯಾಡ್ ಅಂತ ನಾ ಹೆಂಗ್ ಹೇಳಿನಂದ್ರ, ಅವರು ಒಬ್ರು ಹೇಳಿ ನೀವು ಬ್ಯಾಡ್ ಅಂದ್ರೆ ಹಿಂಗ ಆಗೇತ್ರಿ ಅಂತ ಹೇಳಕತ್ತಿದ್ರು ಅವ್ರು.
ಒಂದ್ ದಿವಸದ ಅಲ್ರಿ ಇದು.
ಹಂಗಸಿ ಅವ್ರಿಗೆ ಕ್ಷಮೆ ಕೇಳೋದರ ಆಗ್ಲಿ ಅದನ್ನೆಲ್ಲ ಒಂದ್ ಇಮಿಡಿಯೇಟ್ಲಿ ಒಂದ್ ಎಲ್ಲರ ಜಗಳ ಆದಾಗ ಇಮಿಡಿಯೇಟ್ಲಿ ಮೀಡಿಯಾಗ ಹೋಗಿ ಅಲ್ಲಿ ಕೊಡೋದು ಇರುದಿಲ್ಲ ಸರ್ ಅದು.
ಹ್ಞೂ.
ಮತ್ತೆ ಆಗಿದ್ದ ಅಲ್ಲಿ ತನಕ ಹೋಗೈತಿ ಅಂತಂದಾಗ ಆ ತಕ್ಷಣ ಕಳ್ಸೀವಿ.
ಮೇಡಮ್ರ, ಮೇಡಮರ,
ಅದು ಗೊತ್ತಾದ
ಇ ಸಿ ಅವ್ರು ಇ ಸಿ ಅವರು
ಒಂದ್ ಸೆಕೆಂಡ್.
ನಮ್ಗೆ ಅವಾಗ ವಿಡಿಯೋ ಬಂದು
ಇ ಸಿ
ಶಿವಣ್ಣ, ಶಿವಣ್ಣ,
ಗೊತ್ತಿರ್ಲಿಲ್ಲ.
ಅವ್ರು ಅವತ್ತ ಇ ಸಿ ಅವ್ರು ಅವತ್ತರ ನಿಮ್ಗೆ ರಿಪೋರ್ಟ್ ಹೇಳಿದ್ರಿ?
ಶಿವಣ್ಣ, ಒಂದ್ ಸೆಕೆಂಡ್.
ಅವತ್ತು ಹೋಗಂತ ಹೇಳಿದ್ವಿ ನಾವು, ಅವತ್ತ ಹೋಗಕ್
ಶಿವಣ್ಣ, ಶಿವಣ್ಣ,
ಅಲ್ಲ, ಇ ಸಿ ಇ ಸಿ ಅವ್ರು ನಿಮ್ಗೆ ರಿಪೋರ್ಟ್ ಹೇಳಿದ್ರಿ
ಹೇಳಿನ.
ಮೇಡಮ್ ಏನು ಅಲ್ಲ, ಆಕ್ಚುಲಿ
ಅವತ್ತ?
ಅವತ್ತ ಇಲ್ರಿ, ಅವತ್ತು ಸಂಜೆ ಮುಂದೆ ಹೋಗ್ಯಾರ್ರಿ, ಸಂಜೆ ಮುಂದೆ ಹೋಗ್ಯಾರ್ರಿ,
ಅಲ್ಲಿ ಇನ್ಸಿಡೆಂಟ್ ಆದ್ಮೇಲೆ ಒನ್ ಒನ್ ಟೂ ಕಾಲ್ ಮಾಡ್ರಲ್ಲಿ, ಆಮೇಲೆ ಮೀಡಿಯಾದವ್ರು
ಸಂಜೆ ಅಲ್ಲ, ಹೇಳ್ಯಾರಿಲ್ರಿ?
ರಾತ್ರಿ ರಾತ್ರಿ ಹೋಗ್ಯಾರ್ರಿ.
ಹೋಗ್ಯಾರ. ಫಸ್ಟ್ ಪೊಲೀಸರು ಹೋಗ್ಯಾರಲ್ಲ, ಒನ್ ಒನ್ ಟೂ ದರ್ ಕಾಲ್ ಮಾಡ್ರಲ್ಲಿ,
ಅಲ್ಲ ಅದು ಗೊತ್ತಿಲ್ರಿ ನಮಗ.
ಒನ್ ಒನ್ ಟೂ ಅಲ್ಲಿಂದ ಲೋಕಲ್ ಪೊಲೀಸ್ ಹೋಗ್ಯಾರ, ಲೋಕಲ್.
ಆಮೇಲೆ ಮೀಡಿಯಾದವ್ರು ಹೋಗ್ಯಾರ. ದಯವಿಟ್ಟು ನೀವು ಮೀಡಿಯಾಕ್ಕೆ ಅವ್ರ
ಅಲ್ಲಲ್ರಿ, ಅದು ಗೊತ್ತಿಲ್ರಿ ನನಗ. ಒನ್ ಒನ್ ಟೂ ದವ್ರು ಅಲ್ಲ, ಅವ್ರು ನೀವು ಬರಬಾರ್ದ್ರಿ, ಬರಬಾರ್ದ್ರಿ, ಬಂದಿಲ್ಲನು ನಮಗೇನ್ ಗೊತ್ತಿಲ್ಲ ಸರ್, ಅದನ್ನ ಯಾಕೆ ಬಂದೈತೋ ಗೊತ್ತಿಲ್ಲ.
ಅನ್ನೋ ಪದದಲ್ಲಿ ಜಾತಿ ಧರ್ಮ ಆಧಾರಿತ ಬರಲೇಬಾರ್ದ್ರಿ. ಅದು ಬಂದಿದ್ದಕ್ಕೆ ನಾವೆಲ್ಲರೂ ಬಂದಿದ್ರಿ ಅಲ್ಲ, ಇದು ಅದು ಬಂದಿದ್ದಕ್ಕೆ ನಾವ್ ಯಾಕಂದ್ರೆ ಟೋಟಲ್ ಎಲ್ಲಾರ್ರಿ, ಎಲ್ಲಾ ಇಲಾಖೆಯವರು ಅವರು ಒಬ್ರು ಸಣ್ಣ ಸಮಾಜ, ಅವರೊಂದು ಜಂಗಮ ಸಮಾಜ, ಅವರೊಂದು ಸಣ್ಣ ಸಮಾಜ, ಅವರಿಂದ ಬಲವಾದ ಪ್ರಬಲ ಇಲ್ಲ ಅನ್ನೋ ಒಂದು ಕಾರಣದಿಂದ ಅವ್ರಿಗೆ ಈ ಈ ತರ ಅನ್ಯಾಯ ಆದ್ರೂ ಯಾರು ಕೇಳೋರಿಲ್ಲ ಅಂತ ನಮ್ದು ಉದ್ದೇಶ.
ಅದು ಯಾರ ಕಡೆಯಿಂದ ಬಂದೈತೆ ಅಂತೀರಿ ಸರ್ ನೀವು? ನಾವಂತೂ ಆಕ್ಚುಲಿ ಅದು ಈಗ ಆಕ್ಚುಲಿ ಗುರುಗಳ ರೀ ಇವ್ರು ಇವ್ರು ಟೀಚರ್ ಅಂದ್ರ
ಅದೇ ಬೇರೆಯವ್ರಾಗಿದ್ರು ಅಂದ್ರೆ ದೊಡ್ಡ.
ಹಂಗಂತ ಹೆಂಗ್ರಿ ಸರ್, ಹಂಗಿರುದಿಲ್ಲ, ಅದು ಬ್ಯಾರೆ ಇದಕ್ಕ ಹಚ್ಚೋದ್ ಬ್ಯಾಡ್ರಿ.
ಪ್ರಾಥಮಿಕ ಶಾಲೆಯಲ್ಲಿ ನಡೆದಂತಹ ಘಟನೆಯ ಬಗ್ಗೆ ಇವತ್ತು ಹುನಗುಂದದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಸಮಾಜದ ಹಾಗೂ ಇಲ್ಕಲದ ಎಲ್ಲ ಸಾರ್ವಜನಿಕರು ಕೂಡಿ ಒಂದು ಮನವಿಯನ್ನು ಕೊಡ್ಲಿಕ್ಕೆ ಬಂದಿದ್ದೇವೆ. ಆ ಮನವಿ ಉದ್ದೇಶ ಇಷ್ಟೇ, ಶಾಲೆಯಲ್ಲಿ ನಡೆದಂತಹ ಘಟನೆಯನ್ನ ಬರೀ ಇಲ್ಕಲ್ನವರಷ್ಟೇ ಅಲ್ಲ, ಇಡೀ ರಾಜ್ಯ ಇಡೀ ದೇಶನೇ ನೋಡಿದೆ ಅನ್ನುವಂತಹದ್ದು ನಮ್ಮ ಭಾವ. ಇಲ್ಲಿ ಇಬ್ರು ಶಿಕ್ಷಕರೇ, ಅಲ್ಲಿ ತಾನು ನಾನು ಮಹಿಳೆ, ನನಗೇನು ಯಾರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ನಾನು ಏನ್ ಮಾಡಿದ್ರು ನಡೀತದೆ ಅನ್ನುವಂಥ ಭಾವನೆಯಿಂದ ಆ ತಾಯಿ ಅಮಿನಾ ಕೋಳೂರ್ ಅವರು ದರ್ಪವನ್ನು ತೋರಿಸಿದ್ದಾರೆ ಅನ್ನುವಂತಹದ್ದು ಇವ್ರು ಯಾರು ನನಗೆ ಹೇಳಿಲ್ಲ, ನಾನು ವಿಡಿಯೋದಲ್ಲಿ ನೋಡಿದ್ದೆ ನೋಡಿದ್ರೆ ಗೊತ್ತಾಗುತ್ತೆ ಎಲ್ಲರಿಗೂ. ಅದು ಆ ರೀತಿ ನಡ್ಕೊಂಡಿರುವಂತಹ ಮಹಿಳೆ, ಬಹಳ ದುಃಖದ ಸಂಗತಿ. ಅದೇ ಶಾಲೆಯಲ್ಲಿ ಶಿಕ್ಷಕರಾಗಿ ಸೇವೆ ಮಾಡುವಂತಹ ವಸ್ತ್ರದವರಿಗೆ ಅಮಾನುಷವಾಗಿ ಹಲ್ಲೆಯನ್ನು ಮಾಡಿ ಹಲ್ಲೆಯನ್ನು ಮಾಡಿ ಮಾಡದೇ ಇರುವಂತಹ ಕೆಲಸವನ್ನು ಮಾಡಿ, ತಾವು ಶಿಕ್ಷಕರಾಗಿ ಮಕ್ಕಳಿಗೆ ಉತ್ತಮವಾದಂತಹ ಶಿಕ್ಷಣ, ಸಂಸ್ಕೃತಿ, ಸಂಸ್ಕಾರವನ್ನು ಬೋಧಿಸುವಂತಹ ನಮ್ಮ ಈ ದೇಶದಲ್ಲಿ ಮಕ್ಕಳ ಮುಂದೆ, ಸಾಮಾನ್ಯ ಅಡಿಗೆಯ ಕಾರ್ಯಕರ್ತರ ಮುಂದೆ ಆ ಶಿಕ್ಷಣ ಶಿಕ್ಷಕರನ್ನ ಅವಮಾನ ಮಾಡಿದ್ದು ಬಹಳ ದುಸ್ತರವಾದಂತಹ ಕೆಲಸ. ಎಲ್ಲರೂ ಆಗ್ರಹ ಪಡಿಸೋದಿಷ್ಟೇ, ನೀವು ಅವ್ರನ್ನ ಹೀಗೆ ಬಿಟ್ರೆ ಮತ್ತೆ ಮತ್ತೊಂದು ಶಾಲೆಗೆ ಹಾಕಿದೆ ಅನ್ನುವಂಥ ಭಾವನೆ ನೀವು ಹೇಳ್ತೀರಿ. ಆ ಶಾಲೆಯಲ್ಲೂ ಹಾಗೆ ಮಾಡ್ತಾರಿಲ್ಲ ಅನ್ನುವಂಥ ನಂಬಿಕೆ ನಮಗಿಲ್ಲ. ಅಲ್ಲಿ ಮತ್ತೆ ಯಾರಿಗಾದ್ರೂ ಹೀಗೆ ಮಾಡ್ತಾರೋ ಇಲ್ಲ, ಕೊನೆಯ ಕ್ಷಣ ನಿಮಗಾದ್ರೂ ಕೂಡ ಹಂಗೆ ಮಾಡೋ ಮಾಡ ಮಾಡತಾರ ಅನ್ನುವಂಥದ್ದು ನಂಬಿಕೆ ನಮಗಿದೆ. ಆದಷ್ಟು ಬೇಗ ಆ ತಾಯಿಯನ್ನ ನೀವು ಸ್ವಲ್ಪ ದಿವಸ ಮಟ್ಟಿಗೆ ಆದ್ರೂ ಕೂಡ ಅವ್ರನ್ನ ಅಮಾನತು ಮಾಡಬೇಕು. ಅವರಿಗೆ ಮಾಡಿದಂತಹ ಏನು ಕೆಲಸ ಮಾಡಿದಾರಲ್ಲ ಅದರ ಅನುಭವ ಆಗ್ಬೇಕು ಅವರಿಗೆ. ಆ ಶಿಕ್ಷಕರಿಗೆ ಮಾಡಿದಂತಹ ಅವಮಾನ ಏನ್ ಮಾಡಿದಾರಲ್ಲ ಅದರ ಅನುಭವ ಅವ್ರಿಗೆ ಆಗ್ಬೇಕು. ನಾನು ಮಹಿಳೆ ಇದ್ದೀನಿ, ನಾ ಏನ್ ಮಾಡಿದ್ರು ನಡೀತದೆ ಅನ್ನುವಂತಹ ಅಹಂಕಾರದ ಭಾವ ಅವರಲ್ಲಿರೋದ್ರಿಂದ ಹೀಗೆ ಮಾಡ್ಕೋತ ಹೋಗ್ತಿದ್ದಾರೆ. ಸುಮಾರು ವರ್ಷಗಳಿಂದ ಹೀಗೆ ಅವ್ರ ನಡವಳಿಕೆ ಇದೆ ಅನ್ನುವಂತಹದ್ದನ್ನು ನಾವು ಕೇಳ್ಪಟ್ಟಿದ್ದೇವೆ. ಆದಷ್ಟು ಬೇಗ ನೀವು ಅದನ್ನ ಒಂದು ಕ್ರಮವನ್ನು ತೆಗೆದುಕೊಳ್ಬೇಕು. ಎಲ್ಲ ಇಲಾಖೆಗಳಿಗೂ ಕೂಡ ನಮ್ಮ ಸಮಾಜದವರು, ಇಳಕಲ್ ನಗರದ ಎಲ್ಲ ಸಾರ್ವಜನಿಕರು ಬಹಳ ಒತ್ತಾಯಪೂರ್ವಕವಾಗಿ ಹೇಳ್ಕೊಳ್ಳೋದಿಷ್ಟೇ, ನೀವು ಅವರಿಗೆ ಸಪೋರ್ಟ್ ಮಾಡಿದ್ರಿ ಅಂದ್ರ ಮತ್ತೆ ನಿಮ್ಮನ್ನು ಕೂಡ ಅವ್ರು ಬಿಡೋದ್ರಲ್ಲಿ ನಿಮ್ಮನ್ನು ಕೂಡ ಆದಷ್ಟು ಬೇಗ ಈ ಕ್ರಮವನ್ನು ತೆಗೆದುಕೊಳ್ಳಿಲ್ಲ ಅಂತಂದ್ರ, ಇಲ್ಲ ಸಾರ್ವಜನಿಕವಾಗಿ ಇಳಕಲ್ ನಗರದೊಳಗೆ ಬಂದವರು ಕ್ಷಮೆ ಕೇಳಬೇಕು. ಆ ಶಿಕ್ಷಕಿಯವರು ಸಾರ್ವಜನಿಕ ಸ್ಥಳದೊಳಗೆ ನಿಂತ್ಕೊಂಡು ಆ ಶಿಕ್ಷಕರ ಮುಂದೆ ನಿಂತ್ಕೊಂಡು ಕ್ಷಮೆ ಕೇಳಬೇಕು. ಇಲ್ಲ ಅಂತಂದ್ರೆ ಇನ್ನೊಂದು ವಾರ ನಮ್ಮ ಪರಶುವರು ಹೇಳಿದಾಗೆ ಇನ್ನೊಂದು ವಾರದೊಳಗೆ ಈ ಕ್ರಮ ಆಗ್ಲಿಲ್ಲ ಅಂತಂದ್ರೆ ಇಳಕಲ್ ಬಂದ್ ಮಾಡಿ ಅವ್ರ ಜೊತೆಯಲ್ಲಿ ನಾನು ನಿಂತ್ಕೊಂಡು ಪ್ರತಿಭಟನೆ ಮಾಡ್ತೇನೆ ಅನ್ನುವಂತಹದ್ದನ್ನ ಹೇಳಲಿಕ್ಕೆ ಬಯಸ್ತೇನೆ.
Thank you.
ಅವಶ್ಯ ಗಂಭೀರವಾಗಿ ಪರಿಗಣಿಸ್ತೀವಿ. ಈಗ ರಿಪೋರ್ಟ್ ಏನ್ ಬಂದೈತೆ, ಅವ್ರು ಟಿ ಜಿ ಟಿ ಟೀಚರ್ ಆಗಿರೋದ್ರಿಂದ ನನಗೆ ಆಕ್ಷನ್ ತಗೊಳಕ್ ಅಧಿಕಾರ ಇಲ್ಲದೆ ಇರೋದ್ರಿಂದ ತಕ್ಷಣ ಡಿ ಡಿ ಪಿ ಎಸ್ ಆರ್ಗೆ ವರದಿಯನ್ನು ಕಳಿಸ್ತೀನಿ ಸರ್. ಕಳಿಸಿ ನಾನು ಅವ್ರಿಗೆ ಕಳ್ಸಿದ ತಕ್ಷಣ ಕಳ್ಸಿ ಒಂದು ಮೇಲ್ ಮಾಡ್ಬಿಡ್ತೀವಿ ರೀ. ಮೇಲ್ ಮಾಡಿದ್ರು ಇದನ್ನ ತಗೋತೀನಿ ಅಂದಾರಂತ್ರಿ ಅವರು. ತಗೋತೀವಿ. ಆಮೇಲೆ ನಮ್ಗೆ ನಾವು ಮೊದ್ಲು ಭಾರತೀಯರು ಅನ್ನೋದ ನಮ್ಮ ಕಡೆ ಇದ್ದದ್ ಸರ್. ಅದ್ರೊಳಗೆ ಯಾರು ಸಪೋರ್ಟ್ ಮಾಡೋದು ಅನ್ನೋದನ್ನ ವಾಪಸ್ ತಗೊಳ್ಳೋದು ಚಲೋ ಸರ್. ಯಾಕಂದ್ರೆ ನಾ ಯಾರಿಗೂ ಅನ್ಯಾಯ ಮಾಡಿದವ್ರು ಸಪೋರ್ಟ್ ಮಾಡುವಂತ ಇದ್ರವ್ರು ಅಲ್ಲ, ನಾವು ಬಸವ ತತ್ವದ ಇದ್ರೊಳಗೆ ಹಾದಿಯೊಳಗೆ ನಡೆದವ್ರಿ. ಹಂಗಾಗಿ ದಯವಿಟ್ಟು ಅದನ್ನ ಅದನ್ನೊಂದು ಕನ್ಫರ್ಮ್ ಮಾಡ್ತೀನಿ ಸರ್ ನಾನು.
ಆದಷ್ಟು ಒಂದು ವಾರ ಒಳಗೆ ನಮಗೆ ಮಾಹಿತಿ ಸಿಕ್ ಕೊಡ್ಬೇಕು ನೀವು.
ಯಾ ಅಂತ ತಪ್ಪು ಮಾಡಿದವ್ರಿಗೆ ನಿಯಮಾನುಸಾರ ಕಾನೂನೊಳಗ ಕಳಿಸ್ತೀವಿ.
ಏನಾಯ್ತು ಅಲ್ಲಲ್ಲ, ನೀವು ಡಿ ಡಿ ಪಿ ಕಳಿಸ್ತೀರಲ್ಲ, ಅದು ನಿಮ್ಗೆ ರಿಪೋರ್ಟ್ ವಾಪಸ್ ಬರ್ತೈತಿ.
ಅವ್ರು ಆಕ್ಷನ್ ತಗೊಂಡದನ್ನ ಕಳಿಸ್ತಾರೆ ಸರ್.
ಏನು ಏನು ತೊಗೊಂಡ್ರ ಅಂತ ತಿಳ್ಕೊಂಡು ನಮ್ಗೆ ತಿಳಿಸಿದ್ರಿ ಅಂದ್ರೆ ನಮ್ಮ ಸಂಘಟನೆಗೆ ನಾವು ಅದ್ರ ಮುಂದಿನ ಕ್ರಮವನ್ನ ವಿಚಾರ ಮಾಡ್ತೇವೆ.
ಹೌದೌದು ಸರ್, ತಿಳಿಸ್ತೀವಿ ಅವಶ್ಯ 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 ತಿಳಿಸ್ತೀವಿ ಸರ್.
ಈಗ ನಾವು ನಾವು ನಿಮ್ಮ ಮೇಲೆ ನಿಮ್ಮ ಮೇಲೆ ಆರೋಪ ನಮ್ದು ಏನೂ ಇಲ್ರಿ,
ನಮ್ಮ ನಂಬರ್ ಒಂದು ಕೊಟ್ಬಿಡ್ರಿ, ನಾನು ತಿಳಿಸ್ತೀನಿ.
ನಿಮ್ಮ ಮೇಲೆ ಆರೋಪ ಮಾಡತ್ತಲ್ರಿ.
ಎಳ್ಳಷ್ಟಿಲ್ಲ.
ನಾ ಆಗಲೇ ನೋಡಿ.
ಅಲ್ಲಲ್ಲ.